ನಮಸ್ಕಾರ ವೀಕ್ಷಕರೇ, ಹಳ್ಳಿಕಟ್ಟೆಗೆ ಸ್ವಾಗತ ಸುಸ್ವಾಗತ. ಎಲ್ಲೋದಪ್ಪ ಈ ಕಲ್ಲೇಶಿ, ಟೈಮ್ ಬೇರೆ ಆಯ್ತೈತೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಎಲ್ಲೋಗಿದ್ದೆ ಕಲ್ಲೇಶಿ ಇಲ್ಲಿ ತಕ?
ಅಯ್ಯೋ ತಗೋ, ನಾನು ಕಡಬ ಸಂತೆಗೆ ಹೋಗಿದ್ದೆ ಕಣಮ್ಮಿ.
ಸಂತೆ ಏನ್ ತಂದ?
ನಿಂಗೆ ಅಂತ ಕಡಲೆಪುರಿ, ಜಿಲೇಬಿ, ಖಾರ, ಮೈಸೂರು ಪಾಕು ಎಲ್ಲ ತಂದಿದ್ದೀನಿ ತಗ ನಿಂಗೋಸ್ಕರ.
Thanks ಕಣ ಕಲ್ಲೇಶಿ.
ಅಂದಂಗೆ ನಿಂಗವ್ವ, ಹಳ್ಳಿ ಕಟ್ಟೆಲಿ ಏನ್ ಇವತ್ತು ವಿಶೇಷ?
ಅಯ್ಯೋ, ಹಳ್ಳಿ ಕಟ್ಟೆಯಲ್ಲಿ Hakki pakka makkala ಬಳಗದವರು ಕಡೆಕೋಡಿ ಜಾತ್ರೆಯಲ್ಲಿ ಸ್ಟಾಲ್ ಹಾಕಿದ್ರಂತೆ, ಅದೇ ವಿಶೇಷ. ಸ್ಟಾಲಲ್ಲಿ ಏನಿಟ್ಟಿದ್ರು ಗೊತ್ತಾ?
ಏನೇನ್ ಇಟ್ಟಿದ್ರು?
ಅಡಿಕೆ ಸಿಪ್ಪೆ ಗೊಬ್ಬರ ಮಾಡೋದು ಹೆಂಗೆ ಅಂತೇಳಿ ಫೋಟೋನೆಲ್ಲ ಅಂಟಿಸಿದ್ರು. ವಿಜ್ಞಾನಿಗಳು ಹೇಳಿರೋದ್ನೆಲ್ಲ ಚಾಟ ಬರ್ದು ಅಂಟಾಕಿದ್ರು. ಹೂವು ಅಡಿಕೆ ಸಿಪ್ಪೆ ಗೊಬ್ಬರನ ಸ್ವಲ್ಪ ಸ್ವಲ್ಪ ಶಾಂಪಲ್ಗೆ ಅಂತ ಪೊಟ್ಣ ಕಟ್ಕೊಟ್ಟಿದ್ರು. ಹೂವು ಅಡಿಕೆ ಸಿಪ್ಪೆಲಿ ಏನು ಬೆಳೆಯಲ್ಲ ಅಂತಿದ್ರು ತಾನೇ, ಅವರು ಸೊಪ್ಪು ತಂದು ಬೆಳೆದಿರೋದನ್ನ ತೋರಿಸ್ತಾ ಇದ್ರು.
ಹೌದಾ?
ಹ್ಮ್. ಅಷ್ಟೇ ಅಲ್ಲ ಕಲೇಶಿ, ಅಲ್ಲೇ ಅಲ್ಲೇ ಗೊಬ್ಬರ ಮಾಡೋದು ಹೆಂಗೆ ಅಂತ ತೋರಿಸ್ಬಿಟ್ರು.
ಹಂಗಾರ್ ನಿಂಗವ್ವ, ರೈತರುಗಳೆಲ್ಲ ಬಂದಿದ್ರು?
ಹ್ಞೂ ಕಣೋ, ರೈತರು ಬಂದಿದ್ರು. ಅವ್ರು ಒಂದೆರಡು ಮಾತು ಆಡಿದ್ರು.
ಹಾಕಿದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ, ದಯವಿಟ್ಟು ಎಲ್ಲರೂ ಮಾಡಿ.
ನೂರ ಎಂಟು ಗೊಬ್ಬರ ತಂದು ಹಾಕ್ತಾರೆ. ಅದು ಇದು ಅವ್ರು ಇಂಥವನ್ನೇ ಮಾಡಿ ಅದು ಅಂಥವು ಇಂಥ ಎಲ್ಲಾರ ರೋಡ ಪಾಡ ಬಿದ್ದರೆ ಹಾಳು ಮೂಳು ತಂದು ಹಾಕೋದ್ಕಿಂತ ನಮ್ಮ ಕಣ್ಮುಂದೆ ನಾವು ಮಾಡ್ತೀವಲ್ಲ, ಇದು ಚೆನ್ನಾಗಿರುತ್ತೆ.
ನಿಂಗವ್ವ, ಮಕ್ಕಳೆಲ್ಲ ಅಷ್ಟೊಂಥರ ಮಾಡೋರೆ ಅಂದಮೇಲೆ ಇನ್ನೆಲ್ಲ ಅಡಿಕೆ ಸಿಪ್ಪೆ ಬಳಸ್ತಾರೆ, ಅಡಿಕೆ ಸಿಪ್ಪೆ ಗೊಬ್ಬರ ಬಳಸ್ತಾರಲ್ವಾ?
ಹ್ಞೂ ಕಣೋ ಕಲ್ಲೇಶಿ, ಮಕ್ಳು ಹಂಗೆ ಅನ್ಕೊಂಡಿದ್ರು, ಆದ್ರೆ
ಜೀವನನ್ನು ಕರ್ಕೊಂಡು ಹೋಗ್ಕೊಂಡು ಆಟ ಆಡಕ್ಕೆ ಅವನು ಎಲ್ಲೋ ಕಾಣ್ತಾನೆ ಇಲ್ಲ.
ಜೀವನ ಅಲ್ಲೇ ಅವನೇ.
ಇಲ್ಲೇ ಜೀವನ ಎಲ್ಲೋ ಇದೆಯೋ, ಕಾಣ್ತಾನೆ ಇಲ್ಲ.
ಅಣ್ಣ, ಇದು ಹೊಸ ಗೊಬ್ಬರ, ಇದು ಬ್ಯಾನ್ ಬಂದೈತೆ, ಅದಕ್ಕೆ ಇದು ಐವತ್ತು ಚೀಲ ಇಳ್ಸ್ಕೊಂಡಿದ್ದೀನಿ, ಅದಕ್ಕೆ ಇದು ತೋಟಕ್ಕೆಲ್ಲ ಹಾಕ್ತಾ ಇದ್ದೀನಿ ಕಣಣ್ಣ.
ಐವತ್ತು ಚೀಲ ಗೊಬ್ಬರ ತಗೊಂಡೆ ಅಂದಲ್ಲ, ಎಷ್ಟು ದುಡ್ಡಾಯ್ತಾ ಜೀವನ?
ಹೊಸ ಸಾವಿರ ಕಣಕ್ಕ, ಸಾಲ ತಗೊಂಡು ಇದು ತಗೊಂಡಿದ್ದೀನಿ ಕಣಕ್ಕ.
ನಿಂಗವ್ವ, ಹಂಗಾರೆ ಮಕ್ಕಳು ಒಂದು ಕೆಲಸ ಮಾಡ್ಬೇಕಾಯ್ತು.
ಏನ್ ಮಾಡ್ಬೇಕಿತ್ಲ ಕಲಶಿ?
ಊರ್ಗ್ ಹೋಗ್ಬೇಕಾಯ್ತು, ಜನಗಳು ಮಾತಾಡಿಸ್ಬೇಕಾಯ್ತು.
ಅಯ್ಯೋ, ಅದನ್ನು ಮಾಡಿದ್ರು, ಜನಗಳ್ನು ಮಾತಾಡ್ಸ್ಕೊಂಬಂದ್ರು.
ನಮಸ್ಕಾರ ಅಣ್ಣ, ನಾವು Hakki pakka makkala balaga, ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೋದಾ ಅಣ್ಣ?
ಎಲ್ರೂ ಚೇಣಿ ಮಾಡ್ತಾರ.
ಅಣ್ಣ, ಅದೇ ನಾವು ಈ ಕಡೆಕೋಡಿ ಜಾತ್ರೆಯಲ್ಲಿ ಒಂದು ಸ್ಟಾಲ್ ಮಾಡಿದ್ದು ಅಡಿಕೆ ಸಿಪ್ಪೆ ಗೊಬ್ಬರ ಮಾಡೋದು, ಅದರಿಂದ ಏನಾರ ನಿಮಗೆ ಉಪಯೋಗ ಆಗುತ್ತಾ, ನೀವು ಮಾಡ್ಬೋದು ಅನ್ಸುತ್ತಾ?
ನೋಡಿ.
ಅಣ್ಣ, ನಾವು ಸ್ಟಾಲ್ನ ಜಾತ್ರೆಲ್ ಹಾಕೋ ಬದಲು ಯಾವ್ದಾದ್ರು ಬಜಾರಲ್ಲೋ ಮಾಲಲ್ಲೋ ಹಾಕ್ಬೇಕಾಗಿತ್ತು ಕಣಣ್ಣ.
ಇರತಕ ಇದು ಎಂತ ಮಾತು ಹೇಳ್ದನು. ಬಜಾರಿಗೆ ಮತ್ತೆ ಸ್ಟಾಲಿಗೆ ಬರೋರು ಯಾರು?
ಜನ ಬರ್ತಾರೆ,
ನಿನ್ ತಲೆ, ಅಲ್ಲೂ ಜನನೇ ಬರೋದು. ಎಂತ ಜನ ಬರ್ತಾರೆ?
ಹೈಫೈ ಜನ ಬರ್ತಾರೆ.
ಈಗ ಐಫೈ ಜನ ಅಡಿಕೆ ಚೇಣಿ ಮಾಡ್ತಾರ, ಇಲ್ಲ ಅಡಿಕೆ ಸಿಪ್ಪೆ ತಣ್ಣಗ ಅಲ್ಲಿ ಸುರಿತಾರ, ಇಲ್ಲ ಬೆಂಕಿ ಇಕ್ತಾರ?
ಹೌದಲ್ವೇನಣ್ಣ?
ಅದಕ್ಕೆ ನಾವು ಯಾಕೆ ಇಲ್ಲಿ ಹಳ್ಳಿಲಿ ಮಾಡಿದ್ದು ಅಂದ್ರೆ, ಅವರಲ್ಲಲ್ವ ಜಾಸ್ತಿ ಚೇಣಿ ಮಾಡೋದು, ಅವರೆಲ್ವ ತಣ್ಣಗೆ ಅಡಿಕೆ ಸಿಪ್ಪೆ ಸುರಿಯೋದು. ನಾವು ಅವ್ರ ಮುಂದೆ ಮಾ ಅಡಿಕೆ ಸಿಪ್ಪೆ ಗೊಬ್ಬರನ ಮಾಡಿ ತೋರಿಸಿದ್ರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ನಾವು ಆ ಊರಲ್ಲಿ ಮಾಡಿದ್ದು.
ಹೌದಾ?
ನಿಂಗವ್ವ, ಆ ಲಾಯರ್ ಹೇಳಿದೆ ಸರಿ ಕಣ್ ನಿಂಗವ್ವ.
ಇವ ಯಾಲ ಯಾರು ಹೇಳಿದ್ರಲ್ಲ?
ಏ, ನೀನ್ ಆವಾಗ್ಲೇ ನೋಡಿಲ್ವಾ ಲಾಯರ್ ಏನ್ ಹೇಳಿದ್ರು ಅಂತನಾ?
ಏನಂದ್ರೆ ಈ ಅಡಿಕೆ ಸಿಪ್ಪೆನ ಎಲ್ಲಂದ್ರಲ್ಲಿ ಬಿಸಾಕ್ತಾ ಇದ್ದಾರೆ, ಅದಕ್ಕೆ ಬೆಂಕಿ ಇಕ್ತಾ ಇದ್ದಾರೆ. ಮತ್ತೆ ಈ ಮಳೆ ಬಂದಾಗ ಅದು ನೀರು ಬಿದ್ದು ಕೊಳೆತು ತುಂಬಾನೇ ವಾಸನೆ ಬರೋದು, ಮತ್ತೆ ಅದಕ್ಕೆ ರೋಗ ರುಜಿನಗಳೆಲ್ಲ ಬರ್ತಾ ಇತ್ತು. ಅದನ್ನ ಒಂದ್ ಕಡೆ ಡಂಪ್ ಮಾಡಿ ನೀಟಾಗಿ ಅದನ್ನ ಗೊಬ್ಬರ ಮಾಡಿ ಮತ್ತೆ ಅದನ್ನ ಮತ್ತೆ ರೀಯೂಸ್ ಮಾಡ್ತಕ್ಕಂಥ ಕೆಲಸನ ನೀವು ಹೇಳ್ಕೊಡ್ತಾ ಇದ್ದೀರಿ. ನನಗೂ ಇದು ಗೊತ್ತಿರಲಿಲ್ಲ. ಇಲ್ಲಿ ನೋಡಿದ ಮೇಲೆ ತುಂಬಾ ಖುಷಿ ಆಯ್ತು. ಮತ್ತೆ ಇದು ಯಾವತ್ತೂ ಆಗ್ಬೇಕಾಯ್ತಲ್ಲ ಈ ಕೆಲಸ, ಮಕ್ಕಳು ಮಾಡ್ತಾವ್ರಲ್ಲ, ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಜನಕ್ಕೆ ಇದು ತಲುಪಬೇಕು. ನೀವು ಇದನ್ನೆಲ್ಲ ಮೀಡಿಯಾಗಳನ್ನ ಯೂಸ್ ಮಾಡ್ಕೊಂಡು ಸಾಕಷ್ಟು ಜನಕ್ಕೆ ತಲುಪಂಗೆ ಇದನ್ನ ನೀವು ನೋಡ್ಕೋಬೇಕು.
ನೀನ್ ಏನೇ ಹೇಳೋಕಲ್ಲ ಶಿ, ಮಕ್ಳು ಶ್ರಮಕ್ಕೆ ಫಲ ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳು?
ಪ್ರಚಾರ ಮಾಡ್ಬೇಕು. ಏನ್ ಮಾಡ್ಬೇಕು ಹೇಳು? ಪ್ರಚಾರ ಮಾಡ್ಬೇಕು.
ಪ್ರಚಾರ ಮಾಡ್ಬೇಕು.